ಈಗ ಆಲ್ರೆಡಿ ಮೂರ್ನಾಲ್ಕು ವರ್ಷ ಮಾಡೋದು ನಂಗೆ ಬ್ರ್ಯಾಂಡ್ ಬಿದ್ದದ ಆಲ್ರೆಡಿ. ಹಿಂಗಾಗಿ ನಂಗೆ ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಡೈಲಿ ಒಂದು ಕ್ವಿಂಟಲ್ ಸೀತ್ನಿ ಮಾರ್ತೀವಿ ನಾವು.
ಹ್ಮ್ ಹ್ಮ್ ಡೇ ಪ್ರತಿದಿನ ಒಂದ್ ಕ್ವಿಂಟಲ್.
ದಿನ ಇಪ್ಪ ಪ್ರತಿದಿನ ಕಮ್ಮಿ ಬೀಳ್ತಾವೆ ನಂಗೆ.
ಹ್ಮ್ ಹ್ಮ್ ಹ್ಮ್
ಪ್ರತಿದಿನ ಟೂ ಹಂಡ್ರೆಡ್ ಕೆ ಜಿ ಕುಂಟ್ ಸೀತ್ನಿ ಹೋಗ್ತಾವೆ. ಅದ್ರಾಗ ಫಾರ್ಟಿ ಕೆ ಜಿ ಹೋಲ್ಸೇಲ್ ಹೋಗ್ತದೆ, ಸಿಕ್ಸ್ಟಿ ಕೆ ಜಿ ನಮ್ಮ ಮನೆಗೆ ಹೋಗ್ಬರ್ತಾನೆ ಬಿತ್ತದ ಆಗ್ತದೆ.
ಇಪ್ಪತ್ತು ಎಕರೆ ಬಿತ್ತಿರಿ
ಹಾಂ, ಪ್ರತಿ ಒಂದೊಂದು ಒಂದೊಂದು ಎಕರೆಗೆ ಒಂದೊಂದು ವಾರ ಗ್ಯಾಪ್ ಕೊಡ್ತೀವಿ.
ಗ್ಯಾಪ್ ಕೊಟ್ಟು. ಹ್ಮ್
ಗ್ಯಾಪ್ ಕೊಟ್ಟು ಅಂದ್ರೆ ನಂಗೆ ನಂಗೆ ನವಂಬರ್ ಎಂಡ್ಲಿಂದ ಮಾರ್ಚ್ ತನಕ ನಂಗೆ ಸೀತ್ನಿ ಸಿಗ್ತಾವೆ ಕಂಟಿನ್ಯೂಸ್.
ಕಂಟಿನ್ಯೂಸ್ ಆಗಿ ಸೀತನಿ
ಎಸ್ಪೆಷಲಿ ಎಸ್ಪೆಷಲಿ ಕೃಷಿ ವಿಜ್ಞಾನ ಕೇಂದ್ರ ಗುಲ್ಬರ್ಗ ಹತ್ರ ನಿಮ್ಗೆ ಭಾಳ ಸಹಾಯ ಅದ. ಅವ್ರು ರಾಜು ತೆಗಳಿ ಸರ್ ಸೈಂಟಿಸ್ಟ್ ನಮ್ಗೆ ಪ್ರತಿಯೊಂದು ರೀತಿಯಿಂದ ಹೆಲ್ಪ್ ಮಾಡ್ಲಿತ್ತಾರ. ನಾವು ಸೀತ್ನಿ ಕೊಟ್ಟಾಗ ಲ್ಯಾಬ್ ಚೆಕ್ ಮಾಡ್ಸಿದ್ದದ, ನಾವು ಬೀಜ ವೆರಿಫಿಕೇಶನ್ ಮಾಡ್ಸಿದ್ದದ, ನಮ್ಗೆ ಡಿಪಾರ್ಟ್ಮೆಂಟ್ ಸರ್ಟಿಫಿಕೇಶನ್ ಆದ್ರೆ ನಮ್ಗೆ ಹೆಲ್ಪ್ ಆಗ್ತದೆ.
ಹ್ಮ್ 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 ಹೌದು ಸರ್.
ಪ್ಲಸ್ ನಾನು ನಂಗೆ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಒಬ್ಬ ವಿಭಿನ್ನ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೃಷಿನ ಮಾಡ್ತಾ ಇರ್ತಾರೆ. ಆ ಕೃಷಿಯಲ್ಲಿ ಹೊಸತನ ಕಂಡುಕೊಂಡು ಅದರಲ್ಲಿ ಅಭಿವೃದ್ಧಿ ಹೊಂದುವಂತ ರೈತರು ಬಹಳ ವಿರಳ ಅಂತಾನೆ ಹೇಳ್ಬೋದು. ಅಂತ ವಿರಳವಾದ ರೈತರಲ್ಲಿ ಇವರು ವಿಶೇಷವಾದಂಥ ರೈತರು. ನಮ್ಮ ಭಾಗದಲ್ಲಿ ತೊಗರಿ, ಹತ್ತಿ, ಜೋಳ ಈ ತರ ಬೆಳೆಗಳನ್ನೇ ಜಾಸ್ತಿ ಬೆಳೆಯೋದು. ಅದರಲ್ಲಿ ಲಾಭನೂ ಆಗ್ತದೆ, ನಷ್ಟನೂ ಆಗ್ತದೆ. ಕೆಲವೊಂದು ಬಾರಿ ರೇಟ್ ಸಿಗ್ತದೆ, ಕೆಲವೊಂದು ಬಾರಿ ರೇಟ್ ಸಿಗೋದಿಲ್ಲ. ಈ ತರ ಸಮಸ್ಯೆ ಇರ್ಬೇಕಾದ್ರೆ ಇರುವ ಬೆಳೆಯಲ್ಲಿಯೇ ಹೊಸ ರೀತಿಯಲ್ಲಿ ಪ್ರಯೋಗಗಳನ್ನ ಮಾಡಿ ಅದರಲ್ಲಿ ಅಭಿವೃದ್ಧಿಯನ್ನು ಹೊಂದಿ ಇಪ್ಪತ್ತು ಎಕರೆ ಜೋಳವನ್ನು ಬೆಳೆದು ಆ ಅದರಿಂದ ಸಿಹಿ ಬಂದಂತ ಸಿಹಿ ತೆನೆಯನ್ನ ನಮ್ಮ ದೇಶ ಅಲ್ಲದೆ ವಿದೇಶಕ್ಕೂ ಮಾರಾಟ ಮಾಡಿ ಉತ್ತಮ ಆದಾಯ ಪಡಿತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ಸಿಹಿ ತೆನೆಗಳನ್ನ ಮಾರಾಟ ಮಾಡ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾನು ಉಲ್ಲಾಸ್ ದೇಶಪಾಂಡೆ ಅಂತೇಳಿ, ಇವ್ರು ರಂಗು ಅಂದಂಗೆ ನನ್ನ ಪ್ರಾಪರ್ ತೆಂಗಳಿ, ಕಾಳಗಿ ತಾಲೂಕು, ಗುಲ್ಬರ್ಗ ಡಿಸ್ಟಿಕ್.
ಹಾಂ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ನಾ ನಂದು ಇಪ್ಪತ್ತೈದು ಎಕರೆ.
ಇಪ್ಪತ್ತೈದು ಎಕರೆಯಲ್ಲಿ ಏನೇನು ಬೆಳೆಗಳು ಬೆಳಿತೀರಿ ಸರ್ ನೀವು?
ಎಲ್ಲ ಆಲ್ಮೋ ಮೇಜರ್ ಕ್ರಾಪ್ ನನ್ನ ಸೀತ್ನಿನೇ ಇರ್ತದೆ.
ಹಾಂ
ಮೇಜರ್ ಹದಿನೈದು ಇಪ್ಪತ್ತು ಎಕರೆ ಪ್ರತಿ ವರ್ಷ ನಾನು ಸೀತ್ನಿನೇ ಹಾಕ್ತೀನಿ.
ಹ್ಞೂ ಹ್ಞೂ
ಜೋಳ ಸೀತ್ನಿ, ಸೀತ್ನಿ ವೆರೈಟಿ ಬೇರೆ ಬರ್ತಾವೆ. ಇವು ಸುರ್ತಿ ಅಂತೇಳಿ ಸ್ಪೆಷಲಿ ಸೀತ್ನಿ ಸಲುವಾಗಿ ಹಾಕಿರ್ತೀವಿ.
ಹ್ಞೂ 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 ಸರ್, ಇದಲ್ದೆ ಮತ್ತೇನ ಸರ್?
ಒಂದು ಎಂಟು ಎಕರೆ ಬಿದಿರು ಅದ ರೀ, ಬಿದಿರನ್ನು ಹಾಕಿ
ಬಿದಿರನ್ನ ಹಾಕಿರಿ. ಹಾಂ ಹಾಂ ಬಿದಿರು ಅದು ಸ್ಟ್ಯಾಂಡಿಂಗ್ ಕ್ರಾಪ್ ರೀ.
ಸ್ಟ್ಯಾಂಡಿಂಗ್ ಕ್ರಾಪ್,
ಅದ್ರ ಜೊತೆಗೆ ಜೋಳ ರೀ.
ರನ್ನಿಂಗ್ ಕ್ರಾಪ್ ಜೋಳ. ಹಾಂ, ಇದು ಇದು ನಾವು ಜೋಳ ಹಾಕ್ಬೇಕಾದ್ರೆ ಮೊದ್ಲು ಯಾವುದು ಮುಂಗಾರು ಬೆಳೆ ತೊಗೊಳಂಗಿಲ್ಲ.
ಹಾಂ ಹಾಂ
ಹೊಲ ಕನ್ಯಾ ಹೊಲ ಇಟ್ಟು ಇದನ್ನು ಇದೊಂದೇ ವರ್ಷಿಗೆ ಇದೊಂದು.
ಅಂದ್ರೆ ಜೋಳಕ್ಕೋಸ್ಕರನೇ ಸೀಮಿತ ಆಗಿಡ್ತೀರಿ ಸರ್.
ಹಾಂ ಹೌದು, ವರ್ಷಿಗೆ ಒಂದೇ ಬೆಳೆ ತಗೋತೀವಿ.
ಸರ್, ಸಾಮಾನ್ಯವಾಗಿ ಜೋಳ ಬೆ ಬೆಳಕ್ಕೆ ಇಂಥ ಮಳೆಗೆ ಬೆಳಿಬೇಕು, ಇಂಥ ಸೀಸನ್ನಲ್ಲೇ ಬೆಳಿಬೇಕಂತ ಇರ್ತದ್ರಿ.
ಹೌದು, ಚಾಲೆಂಜಿಂಗ್ ಅದ ಅದು ಆ್ಯಕ್ಚುಲಿ.
ಹಾಂ, ನೀವು ಯಾವ ಥರ ಪ್ಲಾನ್ ಮಾಡ್ಕೊಂಡ್ರಿ ಸರ್?
ಹೌದು, ಚಾಲೆಂಜಿಂಗ್ ಅದ ಅದು ಆ್ಯಕ್ಚುಲಿ. ಅಂದ್ರೆ ಅಕ್ಟೋಬರ್ ಎಂಡ್ ಅಕ್ಟೋಬರ್ ಎಂಡಿಗೆ ಹಾಕ್ತಾರೆ. ನಾವು ನಾವೆಲ್ಲ ಆಗಸ್ಟ್ನಾಗೆ ಹಾಕಿಬಿಡ್ತೀವಿ. ಆಗಸ್ಟ್ ಹದಿನೈದು, ಆಗಸ್ಟ್ ಇಪ್ಪತ್ತಕ್ಕೆ ಹಾಕಿಬಿಡ್ತೀವಿ.
ಹಾಂ ಹಾಂ ಹಾಂ
ಇದು ಮೊದಲು ಆಗಸ್ಟ್ನಾಗ ಹಾಕಿದ್ದೆ ಬೆಳೆ ಇದು.
ಇದು ಆಗಸ್ಟ್ನಾಗ ಹಾಕಿದ್ದೇನು ಸರ್ ಇದು?
ಆಗಸ್ಟ್ನಾಗ ಹಾಕಿದ್ವಿ. ಆಗ ಇದು ಒಂದು ಇಪ್ಪತ್ತೈದು ದಿವಸದ ಆಗಸ್ಟ್ ಹತ್ತು ತಾರೀಕು ಹಾಕಿದ್ದು ರೀ.
ಈಗ ಎಷ್ಟು ದಿನದ ಆದ ಸರ್? ಹಾಂ ಹಾಂ ಹಾಂ
ಹಿಂಗಾಗಿ ಜ ಸ್ವಲ್ಪ ಜಲ್ದಿ ಹಾಕ್ತೀವಿ. ಜಾಸ್ತಿ ರಿಸ್ಕ್ ಇರ್ತದೆ, ಬಟ್ ರಿಸ್ಕ್ ತೊಗೋಬೇಕಾಗ್ತದೆ. ಯಾಕಂದ್ರೆ ನಂಗೆ ನವಂಬರ್ ಡಿಸೆಂಬರ್ನಾಗ ಬರ್ಬೇಕಲ್ಲ. ಬಟ್ ಒಂದು ಇಪ್ಪತ್ತು ಸ್ಟೇಜ್ನಾಗ ಪ್ರತಿ ದಿವಸ ಪ್ರತಿ ವಾರ ಒಂದೊಂದು ಎಕರೆ ಬಿತ್ತೀವಿ.
ಆಗಸ್ಟಿಂದ ಸ್ಟಾರ್ಟ್ ಮಾಡಿ ಪ್ರತಿ ವಾರ ಒಂದೊಂದು ಎಕರೆ ಬಿತ್ತರಿ.
ಆಗಸ್ಟ್ ಒಂದೊಂದು ಎಕರೆ ಅಕ್ಟೋಬರ್ ತನಕ, ಅಕ್ಟೋಬರ್ ನವಂಬರ್ ತನಕ ಬಿತ್ತದಾಗ್ತದೆ.
ಇಪ್ಪತ್ತು ಎಕರೆ ಬಿತ್ತರಿ.
ಹಾಂ, ಪ್ರತಿ ಒಂದೊಂದು ಒಂದೊಂದು ಎಕರೆಗೆ ಒಂದೊಂದು ವಾರ ಗ್ಯಾಪ್ ಕೊಡ್ತೀವಿ.
ಗ್ಯಾಪ್ ಕೊಟ್ಟು ಹ್ಮ್.
ಗ್ಯಾಪ್ ಕೊಟ್ಟು ಅಂದ್ರೆ ನಂಗೆ ನಂಗೆ ನವಂಬರ್ ಎಂಡ್ಲಿಂದ ಮಾರ್ಚ್ ತನಕ ನಂಗೆ ಸೀತ್ನಿ ಸಿಗ್ತಾವೆ. ಕಂಟಿನ್ಯೂ ಹಾಂ ಕಂಟಿನ್ಯೂ ಸಿಗ್ತಾವೆ.
ಕಂಟಿನ್ಯೂಸ್ ಆಗಿ ಸೀತ್ನಿ ಸಿಗ್ತಾವ.
ಅದಕ್ಕೆ
ಸರ್, ಇದರಲ್ಲಿ ಅಂತರ ಯಾವ ತರ ಇಟ್ಕೊಂಡ್ರಿ sir?
two in two into one ಅದ, ಅಂದರೆ ಸಾಲಿನ ಸಾಲಿ ಎರಡು.
ಮಾಮೂಲಿ ಜೋಳ ಬಿತ್ತಬೇಕಾದ್ರೆ ಯಾವ ತರ ಇಡ್ತಾರೆ ಸರ್ ಅಂತರ?
ಅದು ಅಂದ್ರೆ ಆಲ್ಮೋಸ್ಟ್ ಹನ್ನೆರಡು ಇಂಚು ಒಂದು ಒನ್ ಫೀಟಿಗೆ ಒಂದು ಬರ್ತಾರೆ. ಒನ್ ಇಷ್ಟು one two into one ಅದು.
ಹ್ಮ್ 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 ಒಂದ್ ಹ್ಮ್.
ಒಳಗೆ ಗ್ಯಾಪ್ ಇರೋ ಉದ್ದೇಶ ಅಂದ್ರೆ ಒಳಗೆ ಓಡಾಡಿ ಒಂದು ಮತ್ತೆ ಎರಡು ಸಲ ಎಡಿ ಎರಡು ಸಲ ಎಡಿ ಆಗ್ಬೇಕು, ಇದು ಎಡಿ ಆಗ್ಬೇಕು.
ಓಡಾಡಕ್ಕೆ, ಹಾರ್ವೆಸ್ಟಿಂಗ್ ಮಾಡಕ್ಕೆ. ಹಾ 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 ಹಾ.
ಪ್ಲಸ್ ಏನಪ್ಪ ಅಂದ್ರೆ ತೆನಿ ಕಡ್ಲಿಕ್ಕೆ ಅನುಕೂಲ ಆಗ್ತದೆ. ರೈ ಲೈ
ಹೌದೌದು. ಈಗ ಆ, ಸಾಲಿನ ಸಾಲಿಗೆ ಎರಡು ಅಡಿ ರೀ, ಗಿಡದಿಂದ ಗಿಡಕ್ಕೆ ಒಂದ್ ಅಡಿ ಇಟ್ಕೊಂಡ್ರಿ.
ಹೌದು, ಒಂದು ಒಂದು ಅರ್ಧ ಹಾಕಿರ್ತೀವಿ.
ಹ್ಮ್.
ಜಾಸ್ತಿ ಆದ್ರೆ ನಡು ನಡು ಕಿತ್ತು ಬಿಡ್ತೀವಿ, ಅದು ಎಕ್ಸ್ಟ್ರಾ ಆಯ್ತು ಅಂದ್ರೆ ಗಿಡ ಏರಿಯೇಷನ್ ಆಗ್ತದೆ.
ಹೆಚ್ಚು ಕಮ್ಮಿ. ಹ್ಮ್ ಹ್ಮ್. ಗಿಡನು ಬಲಿಷ್ಠವಾಗಿ ಬರ್ತಾವ. ಹ್ಮ್
ಮತ್ತು ಎರಡು ಸಲ ಎಡಿ ಆಗೋಣ ಒಂಥರ ಬೋದ್ ಬಂದಾಗ ಬಂದು ತೆನಿ ಗಟ್ಟಿ ಆಗ್ತದೆ, ಇಲ್ಲಿ ಬೀಳ್ತಾವೆ ಬೀಜ ಜೋಳ.
ಹ್ಮ್ ಹ್ಮ್ ಹ್ಮ್. ಸರ್, ಇದಕ್ಕೆ ಸಾಮಾನ್ಯವಾಗಿ ಜೋಳಕ್ಕೆ ಯಾವುದೇ ಪೋಷಕಾಂಶ ಬೇಡೋದಿಲ್ಲ, ನಾರ್ಮಲ್ ಆಗಿ ಮಳೆಗೆ ಬೆಳೀತದೆ, ನೀರು ಅವಸರ ಇರೋದಿಲ್ಲ.
ಹೌದು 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 ಇರಲ್ಲ. ಹೌದು
ಆ, ನೀವು ಏನಾದ್ರು ವಿಶೇಷ ಪೋಷಕಾಂಶ ನೀಡ್ತೀರೇನು ಸರ್?
ಹೌದು ಸ್ವ ಹೌದು. ಈ ಬಿತ್ ಬಿತ್ತಬೇಕಾದ್ರೆ ಮೊದಲು ನಾವು ಬೀಜೋಪಚಾರ ಮಾಡ್ತೀವಿ.
ಹಾಂ ಸರ್.
ಹೆಂಗಂದ್ರೆ ಮನ್ಯಾಗ ಗೋಮೂತ್ರ ಮತ್ತು ಆಕಳ ಆಕಳ ಹೆಂಡಿ ಇರ್ತಾವೆ, ಅದ್ರದ್ದು ಅದನ್ನ ಬೂದಿ ಬೂದಿ ಮತ್ತು ಗೋಮೂತ್ರ ಬೂದಿ ಹಾಕಿ ಬಿತ್ತ ಏನಾಗ್ತದೆ, ಬೀಜಾಮೃತ ಮಾಡಿ ಸ್ವಂತ ನಾ ಅದು ಆರ್ಗ್ಯಾನಿಕ್ ಇರ್ತದೆ.
ಬೀಜ ಹ್ಮ್. ಬೀಜಾಮೃತ ಮಾಡ್ತೀರಿ. ಹ್ಮ್. ಹೌದು ಸರ್, ಇದಕ್ಕೆ ಬೆಳೆ ಬೆಳವಣಿಗೆ ಹಂತದಲ್ಲಿ ಏನಾದ್ರು ಸ್ಪ್ರೇ ಮಾಡೋದು?
ಹಂಗಾಗಿ. ಇಲ್ಲ, ಕೆಲವು ಒಂದು ಎಪ್ ನಲವತ್ತೈದು ದಿವಸಗಳ ಸುಳಿ ಒಳಗೆ ಹುಳ ಅಂತ ಬರ್ತಾವ, ಅದಕ್ಕೆ ನಾವು ಗೋಮೂತ್ರನೇ ಹಾಕಿಬಿಡ್ತೀವಿ.
ಹಾಂ ಹಾಂ ಹ್ಮ್, ಅದೊಂದು ನೋಡ್ಕೊಂಡ್ರೆ ಆಯ್ತು.
ಗೋಮೂತ್ರ ಸ್ಪ್ರೇ ಅದು ಅದು ಅದೊಂದು ರಿಸ್ಕ್ ಅಂದ್ರೆ ಆ ಸುಳಿ ಹುಳ ಬಂದಿರ್ತವೆ, ಸುಳಿ ಸಾಯ್ತಾವ, ಅದು ಗೋಮೂತ್ರ ಹಾಕಿಬಿಟ್ರೆ ಹೋಗ್ಬಿಡ್ತೀವಿ.
ಹ್ಮ್.
ಗೋಮೂತ್ರ ಬೇ ಬೇವಿನ ಎಣ್ಣೆ.
ಸರ್, ನಾಟಿ ಮಾಡಿದ್ದು ಎಷ್ಟು ದಿನಕ್ಕೆ ನಿಮ್ಗೆ ತೆನಿ ಬರಕ್ ಸ್ಟಾರ್ಟ್ ಆಗ್ತದೆ ಸರ್?
ಹಾಂ, ಸ್ಟಾರ್ಟಿಂಗ್ ಏನು ಬಿತ್ತೀವಲ್ಲ, ಇದು ಅಂದ್ರೆ ನಾವು ಪ್ರಕೃತಿ ವಿರುದ್ಧ ಬಿತ್ತಲಿಕತ್ತೀವಿ. ಅಂದ್ರೆ ಬೆ ಅದು ಆ ಜೋಳದ ಬೆದಿ ಇಲ್ಲ.
ಹೌದು.
ಆಗಸ್ಟ್ನಾಗ ಬಿತ್ತಿದ್ರೆ ಏನಾಗ್ತದೆ ರೀ, ನೂರ ಮೂವತ್ತು ದಿವ್ಸ ಬೇಕು ಆಗಸ್ಟ್ನಾಗ ಬಿತ್ತಿದ್ದು. ಮತ್ತು ಆಗಸ್ಟ್ ಸೆಕೆಂಡ್ ವೀಕ್ ನೂರ ಹತ್ತು, ಅಕ್ಟೋಬರ್ ಬಿತ್ತಿದ್ದು ನೂರು ದಿನ. ಬೆದಿ ಒಳಗೆ ಬಿತ್ತಿದ್ದು ಕರೆಕ್ಟ್ ತೊಂಬತ್ತು ದಿವ್ಸ ಬಂದ್ಬಿಡ್ತಾವೆ.
ಹ್ಮ್ ಹ್ಮ್ ಹ್ಮ್.
ತೊಂಬ ಬೆದಿ ಒಳಗೆ ಕರೆಕ್ಟ್ ತೊಂಬತ್ತು ದಿವಸ ಬರ್ತಾವೆ. ನಾವು ಅದು ಬೆದಿ ಬಿಟ್ಟು ಬಿತ್ತಿದ್ದಕ್ಕೆ ಒಂದು ಇಪ್ಪತ್ತು ದಿವಸ ಡಿಫ್ರೆನ್ಸ್ ಆಗ್ತದೆ ನಮ್ಗೆ.
ಡಿಫ್ರೆನ್ಸ್ ಆಗ್ತದೆ.
ಯಾಕಂದ್ರೆ ಕಂಟಿನ್ಯೂ ಸರ್ಕಲ್ ಸೈಕಲ್ ಬೇಕಲ್ಲ, ಅದಕ್ಕೆ ನಾವೇನು ಮಾಡಿರ್ತೀವಿ, ಮೊದಲಿಂದ ಅರ್ಲಿ ಸೋಯಿಂಗ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅಲ್ಲಿ ಅದಕ್ಕೆ ಪ್ಲ್ಯಾನ್ ಮಾಡಿ ನಾವು ಹಾಕಿ ಹಾಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಹಾರ್ವೆಸ್ಟಿಂಗ್ ಅದನ್ನ ಯಾವ ತರ ಮಾಡ್ತೀರಿ, ಯಾವ ತರ ಶೆಡ್ಯೂಲ್ ಇಟ್ಕೊಂಡ್ರಿ? ಯಾಕಂದ್ರೆ ಇಪ್ಪತ್ತು ಎಕರೆ ಅಂದ್ರೆ ಸಣ್ಣ ಮಾತಲ್ರಿ. ಆ, ಅದನ್ನ ಹಾರ್ವೆಸ್ಟಿಂಗ್ ಮಾಡ್ಬೇಕಂದ್ರೆ ಲೇಬರ್ ಸಮಸ್ಯೆ ಬರ್ತದೆ.
ಹೌದು.
ಅದನ್ನ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಅದಕ್ಕೆ ಪ್ರೊಸೆಸಿಂಗ್ ಮಾಡ್ಬೇಕು, ಅದನ್ನ ಇಮಿಡಿಯೇಟ್ಲಿ ಮಾರ್ಕೆಟಿಂಗ್ ಮಾಡ್ಬೇಕು.
ಹೌದು, ಕ್ಲೀನ್. ಹೌದು.
ಇದನ್ನೆಲ್ಲ ಯಾವ ತರ ಮೇಂಟೈನ್ ಮಾಡ್ತೀರಿ ಸರ್?
ಈಗ ನಾವು ಲಾಸ್ಟ್ ಮೂರು ವರ್ಷ ಮಾಡಿದ್ರೆ ನಮ್ಮ ಲೇಬರ್ ಫಿಕ್ಸ್ ಇದಾರೆ.
ಹ್ಮ್.
ಲೈಕ್ ನಮ್ಮ ಒಂದು ಹತ್ತು ಜನ ಹೆಣ್ಮಕ್ಳು, ಒಂದು ಇಬ್ಬರು ಗಂಡ್ಸು ಮಕ್ಕಳು ಫಿಕ್ಸ್ ಇರ್ತಾರೆ. ಅದ್ರಾಗ ಒಂದು ಇಬ್ಬರು ಗಂಡ್ ಮುಂಜಾನೆ ಮುಂಜಾನೆ ಏನು ಮಾಡ್ತಾರೆ, ಎಂಟರಿಂದ ಹತ್ತು ಹನ್ನೊಂದರ ತನಕ ತೆನಿ ಕಡಿತಾರೆ. ತೆನಿ ಕಡಿದ್ಮೇಲೆ ಅವ್ರ ಹೆಣ್ಮಕ್ಳು ಒಂದು ಕಡೆ ಕೂಡ್ಸಿ ನೆರಳಾಗಿರ್ತದೆ ಶೆಡ್ ಅದ ಅವ್ರಿಗೆ.
ಹ್ಮ್.
ಪ್ರಿಫರೇಬಲಿ ಅವ್ರು ಐವತ್ತು ವರ್ಷ ಮೇಲೆ ಇರ್ತಾರೆ ಹೆಣ್ಮಕ್ಳು. ಅವ್ರು ಅವ್ರಿಗೆ ಯಾರು ಕೆಲಸ ಕೊಡಂಗಿಲ್ಲ ಅವ್ರಿಗೆ.
ವಯಸ್ಸಾದ ಹೆಣ್ಮಕ್ಳು.
ಅಂದ್ರೆ ಅವ್ರ ಅವ್ರನ್ನ ಕರ್ಕೊಂಬಂದು ಅವ್ರಿಗೂ ಕೆಲಸ ಕೊಟ್ಟಿರ್ತೀವಿ. ಅವ್ರಿಗೆ ಬರೀ ತೆನಿ ತಿಕ್ತಾರೆ. ಹಿಂಗೆ ತಿಕ್ಕ ಮೇಲೆ ಕೆಳಗೆ ಬೀಳ್ತಾವ.
ಹ್ಮ್.
ಅದನ್ನ ಸೇ ಕೇ ಕೇರ್ ಅದ ಮರ ಅಂತೀವಲ್ಲ, ಮರದಿಂದ ಕೇರ್ ಕ್ಲೀನ್ ಮಾಡಿ ಅರ್ಧ ಅರ್ಧ ಕೆ ಜಿ ಪಾಕೆಟ್ ಮಾಡ್ತೀವಿ. ಅರ್ಧ ಅರ್ಧ ಕೆ ಜಿ ಪಾಕೆಟ್ ಮಾಡಿ ಎವ್ರಿ ಡೇ ಸಾಯಂಕಾಲ ಗುಲ್ಬರ್ಗ ಹೋಗ್ಬಿಡ್ತಾವೆ.
ಹ್ಮ್ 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 ಹ್ಮ್
ಗುಲ್ಬರ್ಗ ಹೋಗೋಣ, ಅಲ್ಲಿ ಗುಲ್ಬರ್ನಾಗ ಅದು two fifty rupees K G ಮಾರ್ತೀವಿ. ನಮ್ಮ ಮನೆಗೆ ಹೋಗ್ತಾವೆ. ಪ್ಲಸ್ ನಂದೇ ಒಂದು ಏಳೆಂಟು ಪಾಯಿಂಟ್ ಅವ ಗುಲ್ಬರ್ನಾಗ.
ಹ್ಮ್.
ಎಲ್ಲಿ ನಾವು ಎಲ್ಲಿ ಮುಂಜಾನೆ ಮುಂಜಾನೆ ಹಾಲು ಮಾರ್ತಾರಲ್ಲ, ಮತ್ತು ಗಾರ್ಡನ್ದವರು, ವಾಕಿಂಗ್ ಮಾಡೋರು. ಈಗ ಆಲ್ರೆಡಿ ಮೂರ್ನಾಲ್ಕು ವರ್ಷ ಮಾಡೋದು ನಂಗೆ ಬ್ರ್ಯಾಂಡ್ ಬಿದ್ದದ ಆಲ್ರೆಡಿ. ಹಿಂಗಾಗಿ ನಂಗೆ ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಡೈಲಿ ಒಂದು ಕ್ವಿಂಟಲ್ ಸೀತ್ನಿ ಮಾರ್ತೀವಿ ನಾವು.
ಹ್ಮ್ ಹ್ಮ್. ಡೇ ಪ್ರತಿದಿನ ಒಂದ್.
ದಿನ ಇಪ್ಪ ಪ್ರತಿದಿನ.
ಕ್ವಿಂಟಲ್.
ಕಮ್ಮಿ ಬೀಳ್ತಾವ ನಂಗೆ ಪ್ರತಿದಿನ ಟೂ ಹಂಡ್ರೆಡ್ ಕೆ ಜಿ ಕುಂಟ್ ಸೀತ್ನಿ ಹೋಗ್ತಾವ.
ಹ್ಮ್ ಹ್ಮ್ ಹ್ಮ್.
ಅದ್ರಾಗ ಫಾರ್ಟಿ ಕೆ ಜಿ ಹೋಲ್ಸೇಲ್ ಹೋಗ್ತದೆ, ಸಿಕ್ಸ್ಟಿ ಕೆ ಜಿ ನಮ್ಮ ಮನೆಗೆ ಹೋಗ್ತಾವೆ.
ಸರ್, ಟೋಟಲ್ ಎಷ್ಟು ಕ್ವಿಂಟಾಲ್ ಉತ್ಪಾದನೆ ಆಗ್ತದೆ ಸರ್ ಇಪ್ಪತ್ತು ಎಕರೆದಾಗ?
ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ನನಗೊಂದು ಅರವತ್ತರಿಂದ ಎಂಬತ್ತು ಕ್ವಿಂಟಲ್ ಆಗಿತ್ತು.
ಅರವತ್ತರಿಂದ ಎಂಬತ್ತು ಕ್ವಿಂಟಲ್.
ಹ್ಮ್ ಸ್ವಲ್ಪ ವೇರಿಯೇಷನ್ ಆಗ್ತದೆ, ಕಾಡಿ ತೆನಿ ಕಾಡಿಗೆ ಬರ್ತಾವ.
ಹೌದು.
ಈಗ ಮ್ಯಾಥಮೆಟಿಕ್ಸ್ ಹೆಂಗಂದ್ರೆ ಟೂ ಇಂಟು ಒನ್ ಅಂದ್ರೆ ಒಂದ್ ಎಕರೆಗೆ ಇಪ್ಪತ್ತೊಂದು ಸಾವಿರ ತೆನಿ ಬರ್ತಾವ. ಇಪ್ಪತ್ತೊಂದು ಸಾವಿರ ತೆನಿ ಅಂದ್ರೆ ಇಪ್ಪತ್ತು ತೆನಿಗೆ ಒಂದು ಒಂದು ಸೇರ್ ಒಂದು ಒಂದು ಕಿಲೋ ನಮ್ಗೆ ಇದಾಗ್ತದೆ.
ಹ್ಮ್
ಆಲ್ಮೋಸ್ಟ್ ಹತ್ತು ಕ್ವಿಂಟಲ್ ಪರ್ ಎಕರ್ ಬರಬೇಕು, ಹತ್ತು ಕ್ವಿಂಟಲ್ ಬರಂಗಿಲ್ಲ, ಸಿಕ್ಸ್ ಟು ಏಟ್ ಕ್ವಿಂಟಲ್ ಬರ್ತದೆ.
ಹ್ಮ್.
ಒಂದ್ಸಲ ಅರ್ಲಿ ಬಿತ್ತಿ ಹೆಚ್ಚು ಬರ್ತಾವ, ಆಮೇಲೆ ಬಿತ್ತಿ ಕಮ್ಮಿ ಬರ್ತಾವ, ಬೆದಿ ಒಳಗೆ ಬಿತ್ತಿ ಮಾತ್ರ ಚಲೋ ಬರ್ತಾವ, ಅದು ಅದು ಕರೆಕ್ಟ್ ಬರ್ತದೆ.
ಕರೆಕ್ಟಾಗಿ ಬರ್ತದೆ.
ಬೈ ಎವರೇಜ್ ನನ್ಗೆ ನಾಲ್ಕು ಕ್ವಿಂಟಲ್ ಎಲ್ಲಿ ಹೋಗಿದ್ದಲ್ಲ, ನಾಲ್ಕು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಒಂದು ಎಕರೆಗೆ ಒಂದು ಲಕ್ಷ ಬರ್ತದೆ.
ಹ್ಮ್ ಹ್ಮ್
ಖರ್ಚು ಅದ ಅದ್ರಾಗ, ಯಾಕಂದ್ರೆ ಲೇಬರ್ ಇದಾರೆ ಎಲ್ಲ ಒಂದು ಒಂದು ಎಕರೆಗೆ ನಂಗೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ, ಅರವತ್ತು ಸಾವಿರ ರೂಪಾಯಿ ಪರ್ ಎಕರ್ ಉಳಿತದೆ.
ಹ್ಮ್ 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 ಹ್ಮ್.
ಯಾಕಂದ್ರೆ ಹತ್ತು ಜನ ಲೇಬರ್ ಅಂದ್ರೆ ಎರಡು ನೂರ ಐವತ್ತು ರೂಪಾಯಿ ಕೊಡ್ಬೇಕು ಅವ್ರಿಗೆ ಪರ್ ಡೇ.
ಹೌದು.
ಮಾರ್ಕೆಟಿಂಗ್ ಅದ, ಹೋಲ್ಸೇಲ್ ಅವ್ರಿಗೆ ಒಂದು ಇಪ್ಪತ್ತ್ ಮೂವತ್ತು ಮಾರ್ಜಿನ್ ಕೊಡ್ಬೇಕು, ಪ್ಯಾಕಿಂಗ್ ಅದ, ಫಾರ್ವರ್ಡಿಂಗ್ ಅದ, ಟ್ರಾನ್ಸ್ಪೋರ್ಟೇಷನ್ ಅದ, ಒಂದು ಎಲ್ಲ ಎಲ್ಲ ಹೋಗಿ ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಆರಾಮ್ ಉಳಿತದೆ.
ಹ್ಮ್ ಹ್ಮ್.
ಈ ಬೇರೆ ಬೆಳೆದ ರಿಸ್ಕ್ ಇರ್ತದೆ, ರಿಸ್ಕ್ ಇರಂಗಿಲ್ಲ.
ರಿಸ್ಕ್ ಇರಲ್ಲ ಸರ್. ಸಾಮಾನ್ಯವಾಗಿ ಮಾರ್ಕೆಟಿಂಗ್ ಎಲ್ಲೆಲ್ಲಿ ಮಾಡಿರಿ, ಯಾ- ಯಾ- ಎಲ್ಲೆಲ್ಲಿಗೆ ಕಳಿಸ್ತಾ ಇದ್ದೀರಿ, ಮುಂದೆ ಎಲ್ಲಿ ಕಳ್ಸೋ ಯೋಚನೆ ಇದೆ ಸರ್?
ಎಸ್, ಹಾ ಮಾರ್ಕೆಟಿಂಗ್ ಅಂತ ಬಂದಾಗ ಭಾಳ ಚಾಲೆಂಜಿಂಗ್ ಇತ್ತು ನಂಗೆ ಸ್ಟಾರ್ಟಿಂಗ್. ಈಗ ನಂಗೆ ಲಕ್ಕಿಲಿ ಮನಿ ಒಳಗೆ ನಂಗೆ ಎಲ್ಲ ಪಬ್ಲಿಸಿಟಿ ಆಗಿ ಒಂದು ವಾಟ್ಸಪ್ ಗ್ರೂಪ್ ಅದ ನಂದು, ಒಂದು ಐದ್ನೂರು ಕ್ಲೈಂಟ್ ಇದ್ದಾರೆ, ಅವ್ರಿಗೆ ಹಾಕ್ಬಿಡ್ತೀವಿ. ನನ್ನ ಮನೆ ಖೋವಾಪಾಟಿ ಏರಿಯಾಗ ಬರ್ತದೆ. ಅಲ್ಲಿ ಖೋವಾಪಾಟಿ ಏರಿಯಾ ಹೆಂಗಂದ್ರೆ ಅಲ್ಲಿ ಅಫೋರ್ಡೆಬಲ್ ಕಸ್ಟಮರ್ಸ್ ಅಲ್ಲಿ ಇದ್ದಾರೆ. ಅಂದ್ರೆ ಸುತ್ತಮುತ್ತ ಅಲ್ಲಿ ಮಾರ್ವಾಡಿ, ಜೈನ್, ಯಾರ್ಯಾರು ಅಂದ್ರೆ ಯಾರು ಲೈಕ್ ಸೀತ್ನಿನ ಲೈಕ್ ಮಾಡೋ ಪರ್ಟಿಕ್ಯುಲರ್ ಜನಾಂಗ ಇದ್ದಾರೆ, ಅದು ಅವ್ರು ಅಲ್ಲಿ ಅಡ್ವಾಂಟೇಜ್ ಆಗ್ತದೆ.
ಹ್ಮ್. ಹಾ.
ಪ್ಲಸ್ ಎಲ್ಲ ಸೂಪರ್ ಬಜಾರ್ಗಳಿಗೆ ಕೊಡ್ತೀನಿ ನಾನು, ಈಗ ಅವ್ರಿಗೂ ಕೊಟ್ಟಿರ್ತೀವಿ.
ಹ್ಮ್.
ಪ್ಲಸ್ ಏನಪ್ಪ ಅಂದ್ರೆ ಬೇರೆ ಊರಿನೂ ಹೋಗ್ತಾವೆ. ಈಗಿನ ಹೋದ ಸಲ ಬಿಜಾಪುರ, ಬಾಗಲಕೋಟೆ ಎಲ್ಲ ಕೊಟ್ಟಿದ್ದೆ. ಮತ್ತು ಹೊರದೇಶದ ಡಿಮಾಂಡ್ ಭಾಳ ಅದ.
ಹ್ಮ್ ಹ್ಮ್.
ಆ ಹೊರದೇಶ ಡಿಮಾಂಡ್ ಸಲ ಈ ಸಲ ಒಂದು ಸ್ಪೆಷಲ್ ಪ್ಯಾಕೇಜ್ ಪ್ಲಾನ್ ಮಾಡ್ಲಿಕತ್ತೀವಿ. ಅದು ಹೊರದೇಶ ಕಳ್ಸೋ ವ್ಯವಸ್ಥೆ ಈ ಸಲ ಆಗ್ಯದ, ಎಕ್ಸ್ಪೋರ್ಟ್ ಲೈಸೆನ್ಸ್ ತೊಗೊಂಡಿವಿ.
ಹ್ಮ್ ಹ್ಮ್.
ಫಸ್ಟ್ ಟೈಮ್ ಹೋದ್ರೆ ಈ ಸಲ ಹೋ ಲಾಸ್ಟ್ ಟೈಮ್ ದುಬೈ ಕಳಿಸಿದ್ದೆ, ಸಕ್ಸಸ್ಫುಲ್ ಆಯಿತು.
ಹಾ ಹಾ. ಹ್ಮ್ ಹ್ಮ್.
ಈ ಸಲ ಹೆಚ್ಚಿನ ಕ್ವಾಂಟಿಟಿ ಕಳ್ಸೋ ಪ್ಲಾನಿಂಗ್ ಅದ.
ಸರ್, ವಿಶೇಷವಾಗಿ ಈ ಸಿಹಿ ತೆನೆ ತಿನ್ನೋದ್ರಿಂದ ಏನು ಪ್ರಯೋಜನಗಳಿದಾವೆ, ಇದರಲ್ಲಿ ಏನೇನು ಪೋಷಕಾಂಶಗಳಿರ್ತಾವ, ಅದ್ರ ಬಗ್ಗೆ ಜನರಿಗೆ ಸ್ವಲ್ಪ awareness.
ಹಾಂ, very very good question, very good question. ಇದು ನಾನು ಲಾಸ್ಟ್ ಇಯರ್ ಖಾದರ್ ವಲಿ ನಿಮ್ಗೆ ಗೊತ್ತವ್ರು, ಅವರು ನಮ್ಮ ಸಿರಿಧಾನ್ಯ ಪಿತಾಮಹ ಅಂತಾರೆ.
ಹೌದು. ಹೌದು.
ಅವ್ರಿಗೆ ಸುದ್ದ ತಿನ್ನಿಸಿದಾಗ ಭಾಳ ಖುಷಿ ಆದರು ಅವರು. ಅವ್ರ ಅದೇ ಅಂತ ನಾನು ಹತ್ತು ವರ್ಷ ಹುಡುಕ್ಲಿತ್ತಿದ್ದೆ ಇಂಥ ಸೀತ್ನಿ ಸಿಕ್ಕಿಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ಅದನ್ನ ನಾವು ಸೀತ್ನಿಯನ್ನ ಲ್ಯಾಬಲ್ಲಿ ಚೆಕ್ ಮಾಡಿದಾಗ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅದ, ಕ್ಯಾಲ್ಸಿಯಂ ಅದ, ಐರನ್ ಅದ, ಫ್ಯಾಟ್ ಅದ. ಹಿಂಗಾಗಿ ಇದನ್ನ ತಿಂದ್ರೆ ಹಿಂದಕ್ಕೆ ಬೆಳೆಸಿ ಅಂತ ತಿಂತಿದ್ರು, ಮೊಳಕಾಲ್ ಬ್ಯಾನೇ ಆಗ್ತಿಲ್ಲ.
ಹ್ಮ್.
ಅಂದ್ರೆ ಸೈನೋವಿಯಲ್ ಫ್ಲೂಯಿಡ್ ಇಂಪ್ರೂವ್ ಆಗ್ತದ, ಹಸಿವು ಹಸಿವು ಹೆಚ್ಚಾಗ್ತದ.
ಹೌದು.
ಈ ಸಲ ನಂಗೆ ನಂಗೆ ಇವ್ರು ಹೇಳಿದ್ಮ್ಯಾಗ ಗೊತ್ತಾಯ್ತು, ಖಾದರ್ ವಲಿ ಸರ್ ಹೇಳಿದ್ಮೇಲೆ ಇದರಲ್ಲಿ ಸ್ಪರ್ಮ್ ಹೆಚ್ಚು ಮಾಡುವ ಕೆಪಾಸಿಟಿ ನಂಗೆ ಗೊತ್ತಿರ್ಲಿಲ್ಲ.
ಹ್ಮ್.
ಅಂದ್ರೆ ವಲಿ ಸರ್ ಹೇಳ್ತಿದ್ರಾಗ ಹೆಣ್ಣು ಗಂಡಸಿಗೆ ತಿಂದ್ರೆ ಭಾಳ ಹೆಲ್ ಹೆಲ್ಪ್ಫುಲ್ ಅದಂತ. ಹಿಂಗಾಗಿ ಒಂದು ಇದನ್ನ ನನ್ನ ಖಾಯಶ್ ಏನಂದ್ರೆ ಗುಲ್ಬರ್ಗಾದು ಸೂಪರ್ ಫುಡ್ ಮಾಡೋ ಪ್ಲಾನ್ ಮಾಡ್ಲಿಕ್ಕೆ ನಾ ಒಬ್ಬನೇ ಅಲ್ಲ, ಎಲ್ಲ ರೈತರು ಬೆಳೆದು, ಯಾಕಂದ್ರೆ ಸೀಸನಲ್ ಫುಡ್ ಒಂದು ನಿಮ್ಗೆ ಸಿಗದೆ ಒಂದು ಅರವತ್ತು ಎಪ್ಪತ್ತು ದಿವಸ ಸಿಗ್ತದೆ, ಎಲ್ಲರೂ ಲೈಕ್ ಮಾಡ್ತಾರೆ.
ಹ್ಮ್. ಹೌದು. ಹ್ಮ್.
ಒಬ್ರು ತಿಂದ್ರೆ ಅಂದ್ರೆ ನೀವು ತಿಂದ್ರೆ ಅನ್ಕೋರಿ, ನೀವು ಹತ್ತು ಮಂದಿಗೆ ಹೇಳ್ತೀರಿ. ಇದು ಏನಂದ್ರೆ ನೆಸೆಸಿ ಹೋಗ್ಲಿತ್ತೈತಿ, ಯಾರು ಮಾಡ್ತಾರೆ ಲೇಬರ್ ಯಾರು ಮಾಡ್ತಿರ್ಲಿಲ್ಲ, ಸಿ
ಹೌದು ಸರ್. ನಶಿಸಿ ಹೋಗೋದಲ್ಲ ಸರ್, ಹಳ್ಳಿಲಿ ಆ ಜನನೇ ತಿನ್ನಲ್ಲ, ಆ ಪರಿಸ್ಥಿತಿ ಎಲ್ಲ ಇಂಥವನ್ನೆಲ್ಲ ಮರ್ತ್ ಬಿಟ್ಟಾರ್ರಿ.
ಸಿಗಲ್ಲ. ಹೌದು ಹೌದು ಹೌದು, ಹಂಗಾಗಿ ಫಾಸ್ಟ್ ಫುಡ್ ಬಿದ್ದೆಲ್ಲ ಹಾಂ ಮರ್ತು ಬಿಟ್ಟಾರ. ಹಿಂಗಾಗಿ ಈಗ ಅದನ್ನು ವಾಪಸ್ ಒಂದು ಒಳ್ಳೆ ಫುಡ್ ಕೊಡೋದು ಹ್ಯಾಪಿ ಅದ. ಪ್ಲಸ್ ನಾನು ಸರ್ಟಿಫೈಡ್ ಆರ್ಗ್ಯಾನಿಕ್ ಫಾರ್ಮರ್ ಇರೋದ್ರಿಂದ ಆರ್ಗ್ಯಾನಿಕಲಿ ಬೆಳಿತೀವಿ, ಇದಕ್ಕೇನು ಬೇಕು ಆಗಲ್ಲ, ಇದಕ್ಕೆ ಯಾವ ನಾವೇನು ಹಾಕೋದು ಬೇಕು ಆಗಲ್ಲ, ಬೆಳೀತದೆ ಬೆಳೀತದೆ ಹೊಲ.
ಹೌದು ಸರ್. ಹ್ಮ್, ಏನು ಕೊಟ್ಟಿಲ್ಲ ಅಂದ್ರೆ ಬೆಳಿತೇವೆ ಸರ್. ಹ್ಮ್.
ಮತ್ತು ಅದಕ್ಕೆ ಏನಂದ್ರೆ ಹೊಲ ಕನ್ಯಾ ಅಂದ್ರೆ ಫಸ್ಟ್ ಮುಂಗಾರು ಬೆಳೆ ತೊಗೋಬಾರ್ದು, ಚಲೋ ಇರ್ತದೆ.
ಹೌದು. ಹ್ಮ್.
ಸರ್, ಈಗ ಆ, ಸೀತೆನ ನಾವು ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ, ಪ್ರೊಸೆಸಿಂಗ್ ಮಾಡಿದ್ಮೇಲೆ ಅದನ್ನ ಹುರಿದು ಕೊಡ್ತೀರಾ ಏನ್ ಹಸಿದೆ ಕೊಡ್ತೀರಾ ಸರ್?
ಹಾಂ. ಇಲ್ಲ, ಹಸಿದೇ ಕೊಡ್ತೀವಿ. ಒಂದು ಹಾಂ ಅದು ಅದು ಅವ್ರು ಒಂದು ಮನ್ಯಾಗ ಸ್ಟೀಲ್ ಡಬ್ಬ ಹಾಕಿಟ್ಟಂದ್ರೆ ಎರಡು ಮೂರು ಫ್ರಿಜ್ನಾಗ ಇಟ್ಟರೆ ಏನೂ ಆಗಲ್ಲ.
ಅವ್ರು ಬೇಕಾದ್ರೆ ಹುರ್ಕೋಬಹುದು. ಹ್ಮ್ ಹ್ಮ್ ಹ್ಮ್
ಎಷ್ಟು ಬೇಕಷ್ಟು ಹ- ಹಸಿ ಹು- ಹುರ್ಕೊಂಡು ತಿಂದ್ರು ಎಗ್ ಎಕ್ದಮ್ ನಿಮ್ಗೆ ಹೊಲ್ದಾನ್ ತಿಂದಂಗೆ ಟೇಸ್ಟ್ ಬರ್ತದೆ.
ಹ್ಮ್ ಹ್ಮ್.
ಕ್ಲೀನ್ ಇರ್ತದೆ ನಿಮ್ಗೆ, ರೆಡಿ ಟು ಯೂಸ್.
ಸರ್, ಇನ್ನೊಂದು ವಿಷಯ ಏನಂದ್ರೆ ಎಷ್ಟು ದಿನದವರೆಗೂ ಇಡ್ಬೋದು?
ಒಂದು ವಾರ ಮ್ಯಾಕ್ಸಿಮಮ್. ಅದಕ್ಕೆ ಸ್ಟೀಲ್ ಡಬ್ಬ್ಯಾಗ ಇಡಬೇಕು.
ಒಂದ್ ವಾರ ಇಡ್ಬೋದು.
ಸ್ಟೀಲ್ ಡಬ್ಬ್ಯಾಗ ಇಟ್ಟು ಏರ್ ಹತ್ತಲಾರಂಗೆ ಇಟ್ಟು ಒಂದು ಫ್ರಿಜ್ನಾಗ ಇಟ್ಟು ಒಂದು ವಾರ ಏನಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಒಂದ್ ವಾರದವರೆಗೂ ಅದ್ರೊಳಗ ಪೋಷಕಾಂಶಗಳು ಹಂಗೆ ಇರ್ತಾವ.
ಏ moisture yes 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 not more than that. ಒಂದು ವಾರ ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಒಂದು ವಾರ ಇಡ್ಲಿಕ್ಕೆ ಆಗಂಗಿಲ್ಲ, ಯಾಕಂದ್ರೆ ರುಚಿ ಆದ್ಮೇಲೆ ಮತ್ತೆ ಮತ್ತೆ ನೆಕ್ಸ್ಟ್ ಡೇ ಖಾಲಿ ಹುಡುಗರು ಖಾಲಿ ಮಾಡ್ತಾವೆ.
ಖಾಲಿನೇ ಮಾಡ್ತಾರ್ರಿ. ಹ್ಮ್ ಹ್ಮ್
ಎಷ್ಟೋ ಜನ ನನಗೆ ಫೀಡ್ಬ್ಯಾಕ್ ಬರ್ತಿಲ್ಲ ಸರ್, ನಮ್ಮ ಹುಡುಗರು ಸೀತ್ನಿ ಅಂದ್ರೆ ಗೊತ್ತಿರ್ಲಿಲ್ಲ, thanks ಅಂತ ಹೇಳ್ತಾರೆ. ಈಗ ನಾವೇನು ಮಾಡ್ತೀವಿ, ಪ್ರತಿ ನಾವೇನು ನಮ್ಮ ಮಾರ್ಕೆಟಿಂಗ್ ಹೆಂಗಂದ್ರೆ ಪ್ರತಿದಿನ ಒಂದೊಂದು ಆಫೀಸ್ ಕವರ್ ಮಾಡ್ತೀವಿ. ಒಂದು ದಿವಸ ಡಿ ಸಿ ಆಫೀಸು, ಒಂದು ದಿವಸ ಕೆ ಬಿ ಆಫೀಸು, ಒಂದು ದಿವಸ ಎಜುಕೇಷನ್ ಡಿಪಾರ್ಟ್ಮೆಂಟು. ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ನಾಗ ಈಗ ಗೌರ್ಮೆಂಟ್ ಗರ್ಲ್ಸ್ ಕಾಲೇಜ್ ಅದ, ಅಲ್ಲಿ ಒಂದು ಅರವತ್ತು ಎಪ್ಪತ್ತು ಟೀಚರ್ಸ್ ಇದ್ದಾರೆ.
ಹ್ಮ್.
ಅವ್ರು ಪ್ರತಿ ಸಲ ಫೋನ್ ಮಾಡ್ತಾರೆ. ಅಲ್ಲಿ ಗುರುರಾಜ್ ಕುಲಕರ್ಣಿ ಸರ್ ಇದಾರೆ, ಪಾಪ ಭಾಳ ಅಂದ್ರೆ ಅವ್ರು ಖಾಯಶ್ ಭಾಳ ಎಲ್ಲರೂ ಒಬ್ಬ ಹೆಂಗೆ ಒಂದು ಒಬ್ರು ತಿಂದ್ರೆ ಮತ್ತೆ ಶೇರ್ ಮಾಡ್ಕೋತಾರೆ.
ಹ್ಮ್
ಆ ಪ್ರತಿ ಗುರುವಾರ ಗುರುವಾರ ಪ್ರತಿ ಒಂದೊಂದು ಒಂದೊಂದು ಆಫೀಸ್ ಒಂದೊಂದು ದಿವ್ಸ ಪ್ಲಾನ್ ಮಾಡ್ತೀವಿ. ಹಿಂಗಾಗಿ ನಮ್ಗೆ ಏನಾಗ್ತದೆ, ಮಾರ್ಕೆಟಿಂಗ್ ನಮ್ದು ನನ್ನ ಮಾರ್ಕೆಟಿಂಗ್ ಡೈರೆಕ್ಟ್ ಮಾರ್ಕೆಟಿಂಗ್ ಅದ, ಅಂದ್ರೆ ಡೈರೆಕ್ಟ್ ಕಸ್ಟಮರ್ ಅಪ್ರೋಚ್ ಮಾಡ್ತೀವಿ.
ಹ್ಮ್.
ಹಿಂಗಾಗಿ ಎಲ್ಲ ಕಡೆ ನಮ್ಗೆ ಸ್ವಲ್ಪ ಆ, ಅನುಕೂಲ ಆಗ್ಯದ.
ಈ ಈ ಸೀತೆನೆ ಕೃಷಿ ಮಾಡೋದ್ರಿಂದ ನಿಮ್ಗೆ ಹೆಂಗ್ ಸ್ಯಾಟಿಸ್ಫ್ಯಾಕ್ಷನ್ ಆತ್ ಸರ್?
ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತದೆ. ಯಾಕಂದ್ರೆ ಒಂದು ಲಾಸ್ಟ್ ಒಂದು ಮೂರು ತಿಂಗಳು ಭಾಳ ಅಂದ್ರೆ ಲೈಕ್ ಭಾಳ ಟಫ್ ಇರ್ತದೆ.
ಹ್ಮ್
ಮುಂಜಾನೆ ಐದರಿಂದ ಕೆಲಸ ಸ್ಟಾರ್ಟ್ ಆಗ್ತದೆ, ಇಲ್ಲ ಅಂತಿಲ್ಲ. ಸ್ವಲ್ಪ ಮೂರು ತಿಂಗಳು ಭಾಳ ಹೈರಾಣ ಆಗ್ಬೇಕಾಗ್ತದೆ. ಅದ್ರ ತಕ್ಕ ರಿವಾರ್ಡು ಅದ, ಫೈನಾನ್ಷಿಯಲ್ ಬೆನಿಫಿಟ್ನು ಅದ, ಪ್ಲಸ್ ಕಸ್ಟಮರ್ ಫೀಡ್ಬ್ಯಾಕ್ ಭಾಳ ಚಲೋ ಅದ.
ಹ್ಮ್ ಹ್ಮ್
ಈಗ ಎಲ್ಲರೂ ಎಲ್ಲ ಬೇರೆ ಕಡೆ ಊರಿಗೆ ಹೋಗಿ ಒಯ್ತಾರೆ, ಗುಜರಾತ್ ಗುಜರಾತ್ ಆ ಕಡೆ ಎಲ್ಲ ಭಾಳ ಖಾಯಶ್ ಮಾಡ್ತಾರೆ ಮಂದಿ. ಅವರೆಲ್ಲ ಹೋಗ್ಬಂದು ನಮ್ಮ ಸೀತ್ನಿ ಒಯ್ತಾರೆ.
ಹಾ ಹಾ ಹಾ
ಹಿಂಗಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಒಂದು ಡಿಫ್ರೆಂಟ್ ಅದ. ಅವೇ ಕ್ರೌಡ್ಲಿಂದ ಬೇರೆ ಇದ್ವಲ್ಲ, ಸ್ವಲ್ಪ ಚಲೋ ಅನಿಸ್ತದೆ ನಮ್ಗೆ. ಈ ಯಾರು ಮಾಡ್ಲಾರ್ದು ಮಾಡ ಇದರಿಂದ ಅಡ್ವಾಂಟೇಜ್ ಅದ.
ಹ್ಮ್ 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 ಹ್ಮ್. ಸರ್, ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಪ್ರದೇಶದಲ್ಲಿ ಬೆಳೆಯುವಂತ ಆ ಪ್ರದೇಶಕ್ಕೆ ಸೀಮಿತವಾದಂತ ಆ, ಯಾವುದೇ ಬೆಳೆಗಾಗ್ಲಿ ಅದಕ್ಕೆ ಒಂದು ಜಿ I tag ಅಂತ ಮಾಡ್ತಾ ಇದ್ದಾರೆ.
ಹಾಂ, ಜಿ I tag ಅದು ಮಾಡ್ತಾರೆ. ಹೌದು ಹೌದು ಹೌದು.
ಅದರಿಂದ ಮಾರ್ಕೆಟಿಂಗ್ ಅಲ್ಲಿ ಇನ್ನೂ ಉತ್ತಮವಾಗಿ ಅಭಿವೃದ್ಧಿ ಹೊಂದ್ಬೋದು.
ನಮ್ಗೆ ಆ್ಯಕ್ಚುಲಿ ಎಸ್ಪೆಷಲಿ ಕೃಷಿ ವಿಜ್ಞಾನ ಕೇಂದ್ರ ಗುಲ್ಬರ್ಗ ನಮ್ಗೆ ಭಾಳ ಸಹಾಯ ಅದ. ಅವ್ರು ರಾಜು ತೆಗಳಿ ಸರ್ ಸೈಂಟಿಸ್ಟ್ ನಮ್ಗೆ ಪ್ರತಿಯೊಂದು ರೀತಿಯಿಂದ ಹೆಲ್ಪ್ ಮಾಡ್ಲಿತ್ತಾರ. ನಾವು ಸೀಟ್ನಿ ಕೊಟ್ಟಾಗ ಲ್ಯಾಬ್ ಚೆಕ್ ಮಾಡ್ಸಿದ್ದದ, ನಾವು ಬೀಜ ವೆರಿಫಿಕೇಶನ್ ಮಾಡ್ಸಿದ್ದದ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಡಿಪಾರ್ಟ್ಮೆಂಟ್ ಸರ್ಟಿಫಿಕೇಶನ್ ಆದ್ರೆ ನಮ್ಗೆ ಹೆಲ್ಪ್ ಆಗ್ತದೆ.
ಹೌದು ಸರ್.
ಪ್ಲಸ್ ನಾನು ನಂಗೆ ರೈ ನನಗೇನಪ್ಪ ಅಂತಂದ್ರೆ ಅವ್ರು ಕೆ ವಿ ಕೆ ಸಿಂಬಲ್ ಕೊಟ್ಟಾರ, ಕಿಸಾನ್ ಸಮೃದ್ಧಿ ಸಿಂಬಲ್ ಅದ, two thousand twenty one millet symbol ಅದ. ಅಂದ್ರೆ ಎಲ್ಲ ಸಿಂಬಲ್ ಹಾಕಿ ನಾವು ಮಾಡ್ತೀನಿ.
ಹ್ಮ್ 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 ಹ್ಮ್
ಸೊ ಆ ಸಿಂಬಲ್ ಹಾಕ್ಬೇಕಾದ್ರೆ I should be able to that quality.
ಹ್ಮ್.
ಹಿಂಗಾಗಿ ಅವ್ರು ನಂಗೆ ಕೃಷಿ ವಿಜ್ಞಾನ ಕೇಂದ್ರ ಗುಲ್ಬರ್ಗದ ಭಾಳ ಭಾಳ ಸಹಾಯ ಅದ. ಎಸ್ಪೆಷಲಿ ಸೀನಿಯರ್ ಸೈಂಟಿಸ್ಟ್ ರಾಜು ತೆಗಳಿ ಅವರು ನಮ್ಗೆ ಅಂದ್ರೆ ಎಲ್ಲ ಟೆಕ್ನಿಕಲ್ ಸಪೋರ್ಟ್ ಕೊಡ್ತಾರೆ.
ರಾಜು ತೆಗಳಿ ಸರ್. ಹ್ಮ್ ಹ್ಮ್ ಹ್ಮ್.
ಅವ್ರು ಅವ್ರು ಅದ್ರಿಂದ ನಮ್ಗೆ ಅವ್ರಿಂದ ಅವ್ರ ಆಫೀಸ್ನಾಗ ದೊಡ್ಡ ದೊಡ್ಡ ಆಫೀಸರ್ ಬಂದಾಗ ನಮ್ಗೆ ಕರೆಸಿ ಇಂಟರ್ವ್ಯೂ ಕೊಡಿಸ್ತಾರೆ.
ಪರಿಚಯ ಮಾಡಿಸ್ತಾರೆ. ಹ್ಮ್ ಹ್ಮ್ ಹ್ಮ್
ಮತ್ತು ಅವರು ಸೀತ್ನಿಗೆ ಭಾಳ ಖುಷಿ ಆಗ್ತಾರೆ. ಹಂಗಾಗಿ ಅವ್ರಿಂದ ಪ್ರಮೋಷನ್, ಅವ್ರಿಂದ ನಮ್ಗೆ ಹೆಲ್ಪ್ ಆಗ್ಯದ, ಭಾಳ ಹೆಲ್ಪ್ ಆಗ್ಯದ.
ಓಕೆ ಸರ್. ಸರ್, ಕೊನೆಯದಾಗಿ ಆ, ಪ್ರಯೋಗಶೀಲ ರೈತರಿಗೆ ನೀವೇನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಿ? ಯಾಕಂದ್ರೆ ಪ್ರತಿಯೊಬ್ಬರಿಗೂ ಏನಾದ್ರೂ ಹೊಸ್ತನ ಹುಡುಕ್ಬೇಕಂತ ಇರ್ತದೆ.
ಹೌದು ಹೌದು. ಇದೇನದಲ್ಲ, ನೀವು ಎಲ್ಲೇ ಭಾ ಯಾವ ಭಾಗದಾಗೂ ಇದು ಡಿಮಾಂಡ್ ಅದ, ಭಾಳ ಮಂದಿಗೆ ಗೊತ್ತಿಲ್ಲ. ನೀವು ಸ್ವಂತ ಬೆಳೀರಿ, ಸ್ವಂತ ಮಾರ್ಕೆಟ್ ಮಾಡ್ರಿ, ಸ್ವಂತ ಅಪ್ರೋಚ್ ಆಗ್ರಿ. ಶುರು ಒಂದು ವರ್ಷ ಯಾರು ಕಸ್ಟಮರ್ಸ್ ಅವ್ರಿಗೆ ಒಂದು ಹತ್ತು ಒಂದು ಸ್ವಲ್ಪ ಹತ್ತು ಇಪ್ಪತ್ತು ಗ್ರಾಮ್ ಫ್ರೀ ಕೊಡ್ರಿ, ರುಚಿ ರುಚಿ ತೋರಿಸ್ರಿ.
ಅದ್ರ ರುಚಿ ತೋರಿಸ್ಬೇಕು
ಆಮೇಲೆ ನೆಕ್ಸ್ಟ್ ಇಯರ್ ತಾನೇ ಬರ್ತಾರೆ. ಇದಕ್ಕೆ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅದ.
ಸರ್. ಗೊತ್ತಿದ್ದವ್ರಿಗೆ ಸೀತೆನೆ ಅಂತ ಏ- ಏ- ಕೇಳಿದ್ರೆ ಸಾಕು ತಗೊಳ್ತಾರ್ರಿ.
ಹೌದು ಹೌದು ಹೌದು. ಇವತ್ತು ಹೆಂಗಾದ್ರಿ, ಒಂದು ಪಾನಿಪುರಿ ತಿಂದ್ರೆ ತಿಂದ್ರೆ ನೂರು ರೂಪಾಯಿ ಆಗ್ತದೆ.
ಗೊತ್. ಗೊತ್ತಿಲ್ದವ್ರಿಗೆ ಅದ್ರ ಪರಿಚಯ ಮಾಡಿಸ್ಬೋದು. ಹಾ ರೀ.
ಒಂದು ಪಾನಿಪುರಿ ಈಗ ಹತ್ತು ನಾಲ್ಕು ಮಂದಿ ಫ್ಯಾಮಿಲಿಗೆ ನೂರು ರೂಪಾಯಿ ಆಗ್ತದೆ, ನಿಮ್ಗೆ ಏನೂ ಆಗಲ್ಲ. ಇದು ನೂರ ಇಪ್ಪತ್ತು ರೂಪಾಯಿಗೆ ಒಂದು ಅರ್ಧ ಅರ್ಧ ಕಿಲೋ ಬರ್ತಾವೆ ನಿಮ್ಗೆ.
ಆರೋಗ್ಯನು ಬರ್ತದೆ ಜೊತೆಗೆ.
ಆರೋಗ್ಯ ಬರ್ತದೆ. ಅವತ್ತು ಚಾಲೆಂಜ್ ಕೊಡ್ಬೋದು. ಅವತ್ತು ಫುಲ್ ಡೇ ಅವತ್ತು ನೀವು ಅದನ್ನ ಏನಪ್ಪಾ ಅಂತಂದ್ರೆ ನಾಷ್ಟ ಮಾಡಿ ತಿಂದ್ರೆ ನಿಮ್ಗೆ ಫುಲ್ ಡೇ ಹಸಿವಾಗಲ್ಲ.
ಹೌದು.
ಈಗ ಲಾಸ್ಟ್ ಇಯರ್ ನಮ್ಮ ಮಿಸ್ಸಸ್ ಅವರಿಗೆ ಸಿದ್ದರಾಮಯ್ಯ ಕಡೆದು ಅವಾರ್ಡ್ ಆಯ್ತು. ಈ ಸೀತ್ನಿಂದ ಅವ್ರು ನಮ್ಮ ಮಿಲೇಟಿಯರ್ ಇತ್ತಲ್ಲ, ಮಿಲೇಟಿಯರ್ ಇದ್ದಾಗ ಅವರು ಸೀತ್ನಿ ಧಪಾಟಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಸೀತ್ನಿನ ಮಿಕ್ಸರ್ನ ಸ್ಕ್ರ್ಯಾಚ್ ಮಾಡಿ, ಮಿಕ್ಸರ್ನ ಸ್ಕ್ವೀಸ್ ಮಾಡಿ ಎಲ್ಲ ಒಳಗೆಲ್ಲ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರು. ನಮ್ಗೆ ಸ್ಟೇಟ್ನಾಗ ಫಸ್ಟ್ ಬಂತು, ಅಲ್ಲಿ ಡಿಸ್ಟಿಕ್ನಾಗೂ ಫಸ್ಟ್ ಬಂತು, ಸ್ಟೇಟ್ನಾಗೂ ಅವಾರ್ಡ್ ತೊಗೊಂಡ್ವಿ.
ಹ್ಮ್ ಹ್ಮ್ ಹ್ಮ್.
ಸಿ ಸಿದ್ದರಾಮಯ್ಯ ಅಂದ್ರೆ ಎಲ್ಲರೂ ಸಪೋರ್ಟ್ ಬೇಕಾಗ್ತದೆ ನಮ್ಗೆ.
ಒಂದ್ ಒಂದ್ ಖುಷಿ.
ಹಾಂ ಹಾಂ ಖುಷಿ ಆಗ್ತದೆ.
ಹ್ಮ್ ಹ್ಮ್.
ಸೀತ್ನಿ ಅಪ್ರೋಚ್ ಆಯ್ತು. ಅಲ್ಲಿ ಬೆಂಗಳೂರು ಈ ಸಲ ಬೆಂಗಳೂರು ಮಾರ್ಕೆಟ್ ಮಾಡ್ಲಿಕತ್ತೀವಿ.
ಹಾ. ಓಕೆ.
ಬೆಂಗಳೂರಲ್ಲಿ ಡಿಮಾಂಡ್ ಭಾಳ ಅದ. ಅಲ್ಲಿ ಬೆಂಗಳೂರಾಗ ಎಲ್ಲಿ ಅಲ್ಲಿ ನಾವು ಎಲ್ಲಿ ಫಂಕ್ಷನ್ ಮಾಡ್ದಲ್ಲಿ ಭಾಳ ಮಂದಿ ಕೇಳಿದ್ರು, ನಂಗೆ ಸಪ್ಲೈ ಮಾಡ್ಲಿಕ್ಕೆ ಆಗಿಲ್ಲ. ಈ ಸಲ ಪ್ಲ್ಯಾನ್ ಮಾಡ್ಲಿಕತ್ತೀನಿ ಬೆಂಗಳೂರಿನಾಗ.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
Thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಇವರು ಶೀತನೆ ಬೆಳೆದು ಮಾರ್ಕೆಟಿಂಗ್ ಮಾಡಿ ಲಾಭ ಪಡಿತಾರ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಇದು ಇವ್ರ ಹತ್ರ ಖರೀದಿ ಮಾಡುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಉತ್ತಮವಾದಂಥ ಆರೋಗ್ಯ ಕೊಡ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕಂದ್ರೆ ಏನೇನೋ ಪ್ರಾಡಕ್ಟ್ಗಳನ್ನ ತಯಾರು ಮಾಡಿ ಅದನ್ನ ಆ, ಜಾಸ್ತಿ ದಿನ ಇರೋಕ್ಕೋಸ್ಕರ ಅದರಲ್ಲಿ ಏನೇನೋ ಕೆಮಿಕಲ್ಗಳನ್ನ ಹಾಕಿ ಅದ್ರ ಬಣ್ಣ ಬರೋಕೆ, ರುಚಿ ಬರೋಕೆ ಏನೇನೋ ಮಾಡ್ತಿರ್ತಾರೆ.
Preservative, ಹಾಂ ಹೌದು.
ಆದ್ರೆ ನಮ್ಮ ಸ್ವಂತದ್ದು, ನಮ್ಮ ಭಾಗದ್ದು ದೇಶೀಯ ಆ, ಶೀತೆನೆ ಇದನ್ನ ನ್ಯಾಚುರಲ್ ಆಗಿ ಕೊಟ್ಟು ಇದನ್ನ ತಿಂದವ್ರ ಪ್ರತಿಯೊಬ್ಬರ ಆರೋಗ್ಯಕ್ಕೂ ಲಾಭ ಆಗ್ತಾ ಇದೆ. ಇಂಥ ವಿಶೇಷವಾದಂಥ ಸೇವೆ ಅಂತಾನೆ ಹೇಳ್ಬೋದು. ಇವ್ರು ಕೃಷಿ ಅನ್ನೋದಕ್ಕಿಂತಲೂ ಸೇವೆ ಅಂತಾನೆ ಹೇಳ್ಬೋದು.
ಮಿಲೇಟ್ಸ್
ಬೇರೆ ಏನ್ ಬೇಕಾದ್ರೂ ತಯಾರು ಮಾಡಿ ಕೊಡ್ಬೋದು, ಆದ್ರೆ ಇದನ್ನ ಉತ್ತು ಬಿತ್ತಿ ಬೆಳೆದು ಒಂದು ಹಂತಕ್ಕೆ ಬಂದಾಗ ಅದನ್ನ ಒಬ್ರು ಬಾಯಿಗೆ ಹಾಕೋದಿರ್ತದಲ್ಲ, ಅದು ದೊಡ್ಡ ಕೆಲಸ ಅಂತಾನೆ ಹೇಳ್ಬೋದು. ಇಂಥ ಮಹತ್ ಕಾರ್ಯ ಮಾಡುವಂತ ಸರ್ ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಆ ಸಿಹಿತೇನೆ ಅಂದ್ರೆ ಪ್ರತಿಯೊಬ್ಬರಿಗೂ ಬಾಯಲ್ಲಿ ನೀರ್ ಬರ್ತವೆ.
ಮಿಲೇಟ್.
ಆ, ನಮ್ಮ ಭಾಗದಲ್ಲಿ ಸುಮಾರು ಜನ ಆ, ಬೆಳಗ್ಗೆನೆ ಹೊಲಕ್ಕೆ ಹೋಗಿ ಸೀತೆನೆ ಬಡ್ದು ತಿಂದು ಅದ್ರ ರುಚಿ ಅನುಭವಿಸಿದವ್ರು ನಾವು. ಅಂಥದನ್ನ ಪ್ರತಿಯೊಬ್ಬರಿಗೂ ಕೊಡೋ ಕೆಲಸನ ಪ್ರಯತ್ನನ ಸರ್ ಅವ್ರು ಮಾಡ್ತಾ ಇದ್ದಾರೆ. ಇವ್ರ ಪ್ರಯತ್ನ ಹೀಗೆ ಮುಂದುವರಿಯಲಿ ಮತ್ತು ಪ್ರತಿಯೊಬ್ಬರಿಗೂ ಇದರ ಅನುಕೂಲ ಆಗ್ಲಿ. ಸರ್ ಅವ್ರ ನಂಬರನ್ನು ಕೂಡ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಆ, ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇವರಲ್ಲಿ ಸಿಗುವಂತ ವಿಶೇಷವಾದ ಸಿಹಿತೆನೆ ಬೇಕಾದ್ರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಇವರಿಂದ ಪಡಿಬೋದು ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.